ಮೊದಲು ನಾಟಕ ಕಂಪನಿಗಳಲ್ಲಿ ಹಾಸ್ಯ ಪಾತ್ರಗಳಲ್ಲಿ ಅಭಿನಯಿಸಿ ಹಾಗೆ ಹಳ್ಳಿಗಳಿಗೆ ಬಯಲಾಟಗಳನ್ನ ಹಾಡಿಸುತ್ತಿದ್ರು. ವಿರಚಿತ ಗಾಳಿ ಮಲ್ಲಯ್ಯನವರ ಸಾಹಿತ್ಯದ ರೇಣುಕಾ ಮಹಾತ್ಮೆ ಬಯಲಾಟದ ಹಾಡುಗಳನ್ನು ಬರೆದು ಬಯಲಾಟಕ್ಕೆ ಮೆರುಗು ತಂದುಕೊಟ್ಟಿದ್ದಾರೆ. ಬಯಲಾಟ ದೊಡ್ಡಾಟ ಹಿರಿಯ ಕಲಾವಿದೆ ಚಾಮುಂಡೇಶ್ವರಿಯವರು ರೇಣುಕಾ ಪಾತ್ರದಲ್ಲಿ ಕರ್ನಾಟಕ ಮತ್ತು ಆಂಧ್ರ ಗಡಿನಾಡಿನಲ್ಲಿ ಅನೇಕ ಸಾವಿರಾರು ಬಯಲಾಟ ದೊಡ್ಡಾಟ ನಾಟಕಗಳಲ್ಲಿ ಪ್ರದರ್ಶನ ಮಾಡಿರುತ್ತಾರೆ. ಸಂಗೀತ ನಿರ್ದೇಶಕರಾದ ತಿಪ್ಪೇಸ್ವಾಮಿ ಮುದುಟನ್ನೂರು ಮತ್ತು ಯರಿಸ್ವಾಮಿ ಮೇಸ್ಟ್ರು, ಮೇಕಪ್ ಆರ್ಟಿಸ್ಟ್ ಗಂಗಾಧರ್ ಸಾಹುಕಾರ್ ಇದ್ದರು. ಶ್ರೀ ಬಸವೇಶ್ವರ ಸಾಮಾಜಿಕ ಸಾಂಸ್ಕೃತಿಕ ಕಲಾ ಟ್ರಸ್ಟ್ ಅಧ್ಯಕ್ಷರಾದ ವಿಶ್ವನಾಥ್ ಸಾಹುಕಾರ್ ಇವರಿಂದ ಸನ್ಮಾನ ನಡೆಯಿತು. ರಂಗಭೂಮಿ news Ballari, nine four eight one nine four one triple nine.
ನಮಸ್ಕಾರ, ನನ್ನ ಹೆಸರು ಎಳ್ಳಾರ್ತಿ ಚಾಮುಂಡೇಶ್ವರಿ, ಆಂಧ್ರ ಗಡಿನಾಡು. ನಾನು ಎಂಟು ವರ್ಷದ ಹುಡುಗಿ ಇರುವಾಗಲಿಂದ ನಮ್ಮ ತಂದೆ ಕಲಾವಿದರು, ಹಾರ್ಮೋನಿಯಂ ಮಾಸ್ಟ್ರು.